ಮುದ್ದೇಬಿಹಾಳ್ ತಾಲೂಕಿನ ಕೆಸಾಪುರ್ ಗ್ರಾಮದ ಸಿದ್ಧಾರ್ಥ ಪಬ್ಲಿಕ್ ಶಾಲೆಯಲ್ಲಿ ಹೂಡಿಕೆ ಸಮಾರಂಭ ಕಾರ್ಯಕ್ರಮ ನಡೆಯಿತು. ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ಸಂಸ್ಥೆಯ ಕಾರ್ಯದರ್ಶಿ ರಾಮಣ್ಣ ಖಾನಾಪುರ್ ಮಾತನಾಡಿ, ವಿದ್ಯಾರ್ಥಿಗಳ ಜೀವನ ಬಂಗಾರದ ಜೀವನ. ಶಿಕ್ಷಣ ಕಲಿಯುವ ಸಂದರ್ಭದಲ್ಲಿ ಒಂದು ನಿಮಿಷ ಕೂಡ ಹಾಳು ಮಾಡದೆ ಸರಿಯಾಗಿ ಶಿಕ್ಷಣ ಕಲಿಯಬೇಕು ಎಂದು ಹೇಳಿದರು. ಹೂಡಿಕೆ ಸಮಾರಂಭವು ಒಂದು ಪ್ರಮುಖ ಸಂದರ್ಭವಾಗಿದ್ದು, ಶಾಲೆಯು ತನ್ನ ಮುಂಬರುವ ನಾಯಕರಿಗೆ ಕೆಲವು ಪಾತ್ರಗಳು ಮತ್ತು ಜವಾಬ್ದಾರಿಗಳನ್ನು ವಹಿಸಿಕೊಡುತ್ತದೆ. ಜವಾಬ್ದಾರಿಯ ನಿಯೋಗ ಮತ್ತು ಮಕ್ಕಳಿಗೆ ಅಧಿಕಾರವನ್ನು ನೀಡುವುದು ಮುಖ್ಯವಾಗಿದೆ. ಅದು ಅವರಿಗೆ ಶಕ್ತಿಯುತ ಮತ್ತು ಅದೇ ಸಮಯದಲ್ಲಿ ಕಾಳಜಿಯುಳ್ಳ ಆಜೀವ ಕೌಶಲ್ಯಗಳನ್ನು ಕಲಿಸುತ್ತದೆ. ಪ್ರತಿಭಾವಂತ ವಿದ್ಯಾರ್ಥಿಗಳು ಸೃಷ್ಟಿಸುವ ಒಬ್ಬ ಶಿಕ್ಷಕರು ಸಮಾಜದಲ್ಲಿನ ಹೀರೋಗಳು. ಅದನ್ನು ಶಿಕ್ಷಕರು ಅರಿತುಕೊಂಡು ಮಕ್ಕಳ ಭವಿಷ್ಯದ ಅಡಿಪಾಯ ಹಾಕುತ್ತಾ ಶಿಕ್ಷಣ ಕಲಿಸಿ ಮಕ್ಕಳ ಜೀವನವನ್ನು ರೂಪಿಸಬೇಕು ಎಂದು ಅವರು ಸಲಹೆ ನೀಡಿದರು.
And also all the teachers and non-teaching staff and all the students for participating and making this ceremony a grand success. Two things, I know it's hot sun, you cannot sit for so long. There's two things I would like to say. One is that now as you have chosen as a leader, your responsibilities are more. You are the role model for the school. So many people will be watching you, your habits, your behaviors, and also the leadership skills. So there are a lot of skills in the leadership which comes upon.
ಇದೇ ಸಂದರ್ಭದಲ್ಲಿ ಶಾಲಾ ಧ್ವಜಾರೋಹಣವನ್ನು ಆಡಳಿತ ಮಂಡಳಿಯವರು ನೆರವೇರಿಸಿದರು. ಸದನದಿಂದ ಆರ್ಯಭಟ, ಚಾಣಕ್ಯ, ಬ್ರಹ್ಮಗುಪ್ತ, ಸುರ್ಜಿತ ಹೀಗೆ ನಾಲ್ಕು ತಂಡದ ಪದಾಧಿಕಾರಿಗಳಾಗಿ ಆಯ್ಕೆ ಮಾಡಲಾಯಿತು. ಸಭಾಪತಿಗಳು ಅವರಿಗೆ ಧ್ವಜವನ್ನು ಹಸ್ತಾಂತರಿಸಿದರು. ನೂತನವಾಗಿ ಆಯ್ಕೆಯಾದ ರಾಜ್ಯಪಾಲರ ಮಂಡಳಿಯ ಸದಸ್ಯರು ಪ್ರಮಾಣ ವಚನ ಸ್ವೀಕರಿಸಿದರು. ನಂತರ ಅವರಿಗೆ ಸಂಸ್ಥೆಯ ಅಧ್ಯಕ್ಷರಾದ ಸರಸ್ವತಿ ಖಾನಾಪುರ್, ಕಾರ್ಯದರ್ಶಿ ರಾಮಣ್ಣ ಖಾನಾಪುರ್, ಪ್ರಿನ್ಸಿಪಾಲ್ ಮಾರುತಿ ರುದ್ರಾಪುರ್ ಅವರು ಬ್ಯಾಡ್ಜ್ ಮತ್ತು ಸ್ಯಾಶ್ಗಳನ್ನು ನೀಡಿ ತಂಡವನ್ನು ಅಭಿನಂದಿಸಿದರು. ಶಾಲಾ ಹೂಡಿಕೆ ಸಮಾರಂಭದಲ್ಲಿ ನೃತ್ಯ ಹಾಗೂ ಮಕ್ಕಳ ಶಿಸ್ತು ಎಲ್ಲರ ಮೆಚ್ಚುಗೆ ವ್ಯಕ್ತವಾಗಿತ್ತು. ಈ ಸಂದರ್ಭದಲ್ಲಿ ಶ್ರುತಿ ರುದ್ರಮಾರ್, ಶಿವಮ್ಮ ಮುಖರ್ಜಿ, ಚಂದಮ್ಮ ಮುಖರ್ಜಿ, ಸುಜಾತ ಅಥಣಿ, ದೈಹಿಕ ಶಿಕ್ಷಕರಾದ ಮುತ್ತು ಮಾದರ್ ಹಾಗೂ ಇನ್ನಿತರ ಸಿಬ್ಬಂದಿಗಳು, ಮುದ್ದು ವಿದ್ಯಾರ್ಥಿಗಳು ಇದ್ದರು.
ತರಿತ ತರಿಮಿತ ಕಿಟ ತಕ ತಕ ತರಿಂಗಿಣ ತೊಂತಚಂ ತಕಚಂ ತಕಿಟಜಂ ತಕಿಟ ಕಿಟಜಂ ತಗ ತರಿಂಗಿಣ ತೊಂತಚಂ ತಕಚಂ ತಕಿಟಜಂ ತಕಿಟ ಕಿಟಜಂ ತಗ ತರಿಂಗಿಣ ತೊಂ ತರೀತ ದಣ ದಣ ಝಣದ.